ಹರ್ನಿಯಾ ಬರೋದಕ್ಕೆ ಹಲವಾರು ಕಾರಣಗಳಿದೆ. ಒಂದು ಹುಟ್ಟಿದಾಗಲೇ ಇರ್ಬೋದು. ಟೆಸ್ಟಿಕಲ್ಸು ನಾವು ಬೆನ್ನಲ್ಲಿ ಉತ್ಪನ್ನ ಆಗೋದು, ಅಂದರೆ ಫಾರ್ಮೇಷನ್ ಆಗೋದು. ಅಲ್ಲಿಂದ ಕೆಳಗಡೆ ಬಂದು ಹೊರಗಡೆ ಬರೋದಕ್ಕೆ ಒಂದು ದ್ವಾರ ಮಾಡಿಕೊಂಡು ಬರುತ್ತೆ. ಅದು ಬಂದಿರೋ ದ್ವಾರ ಮುಚ್ಕೊಳ್ದೇ ಇದ್ದರೆ ಆವಾಗ ಅಲ್ಲಿ ಇಂಗ್ವೈನಲ್ ಹರ್ನಿಯಾ ಅಂತ ಬರುತ್ತೆ. ಇದು ಚಿಕ್ಕ ಮಕ್ಕಳಲ್ಲಿ ಬರುವಂಥ ಕೆಲವು ಎರಡು ಹರ್ನಿಯಾ. ಪ್ರೆಗ್ನೆನ್ಸಿ, ಇವಾಗ ಪ್ರೆಗ್ನೆನ್ಸಿನಲ್ಲಿ ಯೂಟ್ರಸ್ ಭಾಳ ದೊಡ್ಡದಾದ್ಮೇಲೆ, ಗರ್ಭಕೋಶ ಅಷ್ಟು ದೊಡ್ಡದಾದಾಗ ಹೊಟ್ಟೆನೇ ಸ್ಟ್ರೆಚ್ ಮಾಡಿಬಿಡುತ್ತೆ. ಸ್ಟ್ರೆಚ್ ಮಾಡಿದ ಮೇಲೆ ಮಾಂಸಖಂಡಗಳು ವಾಪಸ್ ಬರಬೇಕು ಹೆರಿಗೆ ಆದ ನಂತರ. ಬಟ್ ಅದು ಜೊತೆಗೆ ಸೇರೋದಿಲ್ಲ. ಹೊಕ್ಕಳ ಹತ್ರ ಸ್ವಲ್ಪ ವೀಕ್ನೆಸ್ ಇರುತ್ತೆ. ಸೊ ಹೊಕ್ಕಳ ಹತ್ರ ಅವರಿಗೆ ಒಂದು ಹರ್ನಿಯಾ ಅಂತ ಬರುತ್ತೆ.
ಲಕ್ಷಣಗಳೇನಾದ್ರೂ ಇರುತ್ತಾ? ಹರ್ನಿಯಾ ಸ್ಟಾರ್ಟ್ ಆಗ್ತಾ ಇದೆ ಅಂದಾಗ ಏನಾದ್ರೂ ಸಿಂಪ್ಟಮ್ಸ್ಗಳು ಗೊತ್ತಾಗತ್ತಾ, ಫೀಲ್ ಆಗುತ್ತಾ ಅಂತ?
ಮಾಂಸಖಂಡಗಳ ಬಲಹೀನತೆ ಆಗಿ ಮಾಂಸಖಂಡಗಳ ಮಧ್ಯದಲ್ಲಿ ಜಾಗ ಓಪನ್ ಆಗಿಬಿಟ್ಟು ಆಗುವಂಥ ಒಂದು ಕಂಡೀಷನ್. ಇದು ಕಾಯಿಲೆ ಅಲ್ಲ. ಕಾಯಿಲೆ ಅಂದರೆ ಯಾವುದೇ ಇನ್ಫೆಕ್ಷನ್ ಬಂದಂಗೆ ಬೇರೆ ಏನೋ ಅಲ್ಲ. ಸೊ ಕಾಯಿಲೆ ಅಂದರೆ ನಮಗೆ ಔಷಧಿ ಕೊಟ್ಟು ಕಾಯಿಲೆನ ಮೇಲ್ ಮಾಡ್ಬೋದು. ಇದಕ್ಕೆ ಔಷಧಿ ಅನ್ನೋದು ಇಲ್ಲವೇ ಇಲ್ಲ. ಈ ಹೊಕ್ಕಳತ್ರ ಬರೋ ಹರ್ನಿಯಾ ಸುಮಾರು 4 ವರ್ಷದವರೆಗೂ ಯಾವಾಗಾದರೂ ಅದು ಕಡಿಮೆ ಆಗಿಬಿಡ್ಬೋದು. ತಾನಾಗೆ ಅವರು ಬೆಳವಣಿಗೆ ಮೇಲೆ ಮುಚ್ಕೊಂಡು ಬಿಡ್ಬೋದು. ಅಕಸ್ಮಾತಾಗಿ 4 ವರ್ಷದವರೆಗೂ ಅದು ಮುಚ್ಕೊಂಡಿಲ್ಲ ಅಂದರೆ ಆವಾಗ ನಾವು ಶಸ್ತ್ರಚಿಕಿತ್ಸೆ ಮಾಡ್ತೀವಿ. ಯಾಕಂದರೆ ಅದಾದ ನಂತರ ಅದು ಮುಚ್ಕೊಳ್ಳೋ ಚಾನ್ಸ್ ಇಲ್ಲ. ನೋವು ಬಹಳ ಕಡಿಮೆ ಇರುತ್ತೆ. ಆಸ್ಪತ್ರೆಯಲ್ಲಿ ಜಾಸ್ತಿ ದಿನ ಇರಬೇಕಾಗಿಲ್ಲ, ಬರೀ ಒಂದು ದಿನ ಇದ್ದರೆ ಸಾಕು. ಎಲ್ಲೋ ಒಬ್ಬೊಬ್ಬರಿಗೆ 2 ದಿನ ಇಟ್ಕೋತೀವಿ ಅಷ್ಟೇ.
ಒಂದು ವೇಳೆ ಈಗ ಹರ್ನಿಯಾಗೆ ಪ್ರಾಪರ್ ಟೈಮಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ ಡಾಕ್ಟರ್ ಅವರಿಗೆ?
ನನ್ಗೆ ಇವತ್ತು ನೋವಿಲ್ಲ, ಆಮೇಲೆ ನೋಡ್ಕೊಳ್ಳೋಣ ಅನ್ಬಾರ್ದು. ಯಾಕಂದ್ರೆ ನೋವು ಬಂದಾಗ ಎಮರ್ಜೆನ್ಸಿ.
ನಮಸ್ತೆ, ನೀವು ನೋಡ್ತಾ ಇದ್ದೀರಾ ವಿಜಯ ಕರ್ನಾಟಕ. ನಾನು ರಕ್ಷಾ ಕೋಟ್ಯಾನ್. ಇವತ್ತು ಹರ್ನಿಯಾದ ಬಗ್ಗೆ, ಹಾಗೆಯೇ ಅದು ಯಾವ ಕಾರಣಕ್ಕೋಸ್ಕರ ಬರುತ್ತೆ, ಇದಕ್ಕೆ ಚಿಕಿತ್ಸೆ ಏನು, ಸೊ ಈ ಹರ್ನಿಯಾದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ತಿಳಿಸ್ಕೊಡೋದಕ್ಕೆ ನಮ್ಮ ಜೊತೆ ಇದ್ದಾರೆ Dr Ramesh Makam, senior consultant, minimal invasive and bariatric surgery, director of Arka Anugraha hospital and Anugraha Vittala. Doctor, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಡಾಕ್ಟರ್, ಈಗ ಹರ್ನಿಯಾ ತುಂಬಾ ಜನರಿಗೆ ಈ ಸಮಸ್ಯೆ ಇದ್ದೇ ಇರುತ್ತೆ.
ಹೌದು.
ಸೊ ಈ ಹರ್ನಿಯಾ ಅಂತ ಹೇಳಿದ್ರೆ ಏನು, ಇದ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋದಾದ್ರೆ ಆಡಿಯನ್ಸ್ಗೆ.
ನೀವು ಹೇಳ್ದಾಗೆ ಹರ್ನಿಯಾ ಅನ್ನೋದು ಬಹಳ ಕಾಮನ್ ಆಗೋಗಿದೆ. ಇವಾಗ ನೋಡಿದ್ರೆ ಒಂದು 100 ಜನರಲ್ಲಿ 4 ಜನಕ್ಕೆ ಜೀವನದಲ್ಲಿ ಯಾವಾಗಲಾದರೂ ಒಂದ್ಸಲ ಹರ್ನಿಯಾ ಬರೋ ಸಾಧ್ಯತೆ ಉಂಟು ಅಂತೀವಿ.
ಇದು ಹರ್ನಿಯಾ ಅಂದರೆ ನಮ್ಮ ಹೊಟ್ಟೆನಲ್ಲಿ ಇರೋ ಅಂಗಾಂಗಗಳು, ಯಾವುದೇ ಅಂಗಾಂಗಗಳಿರ್ಬೋದು, ಕರಳಿರ್ಬೋದು, ಮತ್ತು ಅದರ ಮೇಲ್ಗಡೆ ಇರೋ ಪದರೆಗಳಿರ್ಬೋದು, ಅಥವಾ ಬೇರೆ ಯಾವುದೇ ಆರ್ಗನ್ಸ್, ಅದು ಹೊಟ್ಟೆನಿಂದ ಹೊರಗಡೆ ಬಂದರೆ, ಅಂದರೆ ಅದರ ಹೊಟ್ಟೆಗೆ ಮಾಂಸ ಖಂಡಗಳು ಪದರೆಗಳ ಥರ ಇರುತ್ತೆ, ಮೂರು ಪದರೆಗಳ ಥರ. ಅದನ್ನ ಬಿಟ್ಕೊಂಡು ಹೊರಗಡೆ ಬಂದಾಗ ಅದು ಒಂದು ಊತವಾಗಿ ಕಾಣುತ್ತೆ. ಆ ಊತವಾಗಿ ಕಾಣೋದಕ್ಕೆ ನಾವು ಹರ್ನಿಯಾ ಅಂತ ಹೇಳ್ತೀವಿ.
ಓಕೆ, ಸೊ ಯಾವ ಕಾರಣಕ್ಕೋಸ್ಕರ ಈ ಹರ್ನಿಯಾ ಬರುತ್ತೆ ಅಂತ?
ಇವಾಗ ಹರ್ನಿಯಾ ಬರೋದಕ್ಕೆ ಹಲವಾರು ಕಾರಣಗಳಿದೆ. ಒಂದು ಹುಟ್ಟಿದಾಗಲೇ ಇರ್ಬೋದು. ಅಂದ್ರೆ ನಾವು ಸೊ ಚಿಕ್ಕ ಮಕ್ಕಳಲ್ಲಿ ಇದು ಅಂಬಲಿಕಲ್ ಹರ್ನಿಯಾ ಅಂತೀವಿ.
ಹುಟ್ಟಿದಾಗ್ಲೇ ಇರುತ್ತಾ?
ಹೊಕ್ಕಳ ಹತ್ರ ಸ್ವಲ್ಪ ದಪ್ಪ ಬೆಳ್ಕೊಂಡ್ಬಿಡುತ್ತೆ. ಅಂಬಲಿಕಲ್ ಕಾರ್ಡ್ ಕನೆಕ್ಷನ್ ಇರುತ್ತಲ್ಲ, ಅದು ಸ್ವಲ್ಪ ವೀಕ್ ಇರುತ್ತೆ ಆ ಸ್ಪಾಟಲ್ಲಿ. ಸೊ ಅದು ಅಂಬಲಿಕಲ್ ಕಾರ್ಡ್ ಹೋದ್ಮೇಲೆ ಅಲ್ಲಿ ದಪ್ಪಕ್ಕೆ ಕಾಣ್ತಾ ಇರುತ್ತೆ. ಅದು ಅಂಬಲಿಕಲ್ ಹರ್ನಿಯಾ ಅಂತೀವಿ. ಮತ್ತು ಇನ್ನೊಂದು ಇಂಗ್ವೈನಲ್ ಹರ್ನಿಯಾ ಅಂತೀವಿ. ಇಂಗ್ವೈನಲ್ ಹರ್ನಿಯಾ ಅಂದರೆ ಅದು ತೊಡೆ ಹತ್ರ ಬರೋದು. ನಾವು ಟೆಸ್ಟಿಕಲ್ಸು ನಾವು ಬೆನ್ನಲ್ಲಿ ಉತ್ಪನ್ನ ಆಗೋದು, ಅಂದರೆ ಫಾರ್ಮೇಷನ್ ಆಗೋದು, ಅಲ್ಲಿಂದ ಕೆಳಗಡೆ ಬಂದು ಹೊರಗಡೆ ಬರೋದಕ್ಕೆ ಒಂದು ದ್ವಾರ ಮಾಡಿಕೊಂಡು ಬರುತ್ತೆ. ಅದು ಬಂದಿರೋ ದ್ವಾರ ಮುಚ್ಕೊಳ್ದೇ ಇದ್ದರೆ ಆವಾಗ ಅಲ್ಲಿ ಇಂಗ್ವೈನಲ್ ಹರ್ನಿಯಾ ಅಂತ ಬರುತ್ತೆ. ಇದು ಚಿಕ್ಕ ಮಕ್ಕಳಲ್ಲಿ ಬರುವಂಥ ಕೆಲವು ಎರಡು ಹರ್ನಿಯಾ. ಮತ್ತು ಕೆಲವರಿಗೆ ಯಾವುದೇ ಕಾರಣಕ್ಕೆ ನಮಗೆ ಹೊಟ್ಟೆ ಅಲ್ಲಿ ಒತ್ತಡ ಹೆಚ್ಚಾದರೆ, ಅಂದರೆ ಕೆಲವರಿಗೆ ಆಸ್ತಮಾ ಇರುತ್ತೆ, ಜಾಸ್ತಿ ವೀಸಿಂಗು, ಸೊ ಅದು ಯಾವಾಗಲೂ ಪ್ರೆಷರ್ ಜಾಸ್ತಿ ಇರುತ್ತೆ, ಹೊಟ್ಟೆ ಮೇಲೆ ಪ್ರೆಷರ್ ಬೀಳುತ್ತೆ. ಅಲರ್ಜೀಸ್ ಇರುತ್ತೆ, ಜಾಸ್ತಿ ಸೀನ್ತಾ ಇರ್ತಾರೆ, ಜಾಸ್ತಿ ಕೆಮ್ಮುತ್ತಾ ಇರ್ತಾರೆ, ಆವಾಗ ಒತ್ತಡ ಹೆಚ್ಚಾಗುತ್ತೆ. ಮತ್ತು ಕೆಲವರು ಕೂಲಿ, ಅಂದರೆ ನಾವು ಕೆಲಸ ಮಾಡೋದ್ರ ಮೇಲೆ ಹೋಗುತ್ತೆ, ಜಾಸ್ತಿ ತೂಕ ಎತ್ತಬೇಕಾಗುತ್ತೆ, ಎತ್ತಬೇಕಂದ್ರೂ ಹೊಟ್ಟೆ ಮೇಲೆ ಪ್ರೆಷರ್ ಬೀಳ್ತಾ ಇರುತ್ತೆ. ಮತ್ತು ಕೆಲವು ಸಲ ನಮಗೆ ಯಾವುದೇ ಕಾಯಿಲೆನಿಂದ ನಮಗೆ ಮಸಲ್ಸ್ ಎಲ್ಲ ವೀಕ್ ಆಗಿರ್ಬೋದು, ಅಂದರೆ ಒಂದು ಕ್ಯಾನ್ಸರ್ ಕಾಯಿಲೆ ಬಂದು ಮಸಲ್ಸ್ ವೀಕ್ ಆಗಿರ್ಬೋದು, ಬೇರೆ ಯಾವುದೇ ಕಾರಣದಿಂದ ಪೂರ್ತಿ ಮನುಷ್ಯ ವೀಕ್ ಆದಾಗ ಆ ಮಸಲ್ಸ್ ಎಲ್ಲ ವೀಕ್ ಆಗಿ ಆವಾಗ ಅಲ್ಲಿ ಎಲ್ಲದಿಂದಾದರೂ ಹರ್ನಿಯಾ ಬರ್ಬೋದು. ಮತ್ತು ಭಾಳ ಕಾಮನ್ ಅಂದರೆ ಪ್ರೆಗ್ನೆನ್ಸಿ. ಇವಾಗ ಪ್ರೆಗ್ನೆನ್ಸಿನಲ್ಲಿ ಯೂಟ್ರಸ್ ಭಾಳ ದೊಡ್ಡದಾದ್ಮೇಲೆ, ಗರ್ಭಕೋಶ ಅಷ್ಟು ದೊಡ್ಡದಾದಾಗ ಹೊಟ್ಟೆನೇ ಸ್ಟ್ರೆಚ್ ಮಾಡಿಬಿಡುತ್ತೆ. ಸ್ಟ್ರೆಚ್ ಮಾಡಿದ ಮೇಲೆ ಮಾಂಸಖಂಡಗಳು ವಾಪಸ್ ಬರಬೇಕು ಹೆರಿಗೆ ಆದ ನಂತರ, ಬಟ್ ಅದು ಜೊತೆಗೆ ಸೇರೋದಿಲ್ಲ. ಹೊಕ್ಕಳ ಹತ್ರ ಸ್ವಲ್ಪ ವೀಕ್ನೆಸ್ ಇರುತ್ತೆ. ಸೊ ಹೊಕ್ಕಳ ಹತ್ರ ಅವರಿಗೆ ಒಂದು ಹರ್ನಿಯಾ ಅಂತ ಬರುತ್ತೆ. ಮತ್ತು ಇದಕ್ಕೆ ಇದಲ್ಲದೆ ನಾವು ಕೆಲವು ಸಲ ಯಾವುದೇ ಒಂದು ಶಸ್ತ್ರಚಿಕಿತ್ಸೆ ಆದಾಗ ಹೊಟ್ಟೆ ಕುಯ್ದು ಮಾಡಿರ್ತಾರೆ, ಮತ್ತು ಅದನ್ನೆಲ್ಲ ಹೊಲಿದಿರ್ತಾರೆ. ಅದು ಹೊಲಿದ ನಂತರ ಅದನ್ನು ಆ ಜಾಗ ಪೂರ್ತಿ ಚೆನ್ನಾಗಿ ವಾಸಿ ಆಗಲಿಲ್ಲ ಅಂದರೆ ಸ್ವಲ್ಪ ಕೆಲವು ಹೊಲಿಗೆಗಳು ಬಿಟ್ಕೊಂಡಿರುತ್ತೆ, ಅಥವಾ ಆ ಮಾಂಸಖಂಡಗಳು ಸ್ವಲ್ಪ ಬಲಹೀನತೆ ಆದಾಗ ಅಲ್ಲಿಂದ ಕರಳು ಹೊರಗಡೆ ಬರುತ್ತೆ. ಅದಕ್ಕೂ ಇನ್ಸಿಷನಲ್ ಹರ್ನಿಯಾ ಅಂತೀವಿ. ಮತ್ತು ಇನ್ನೊಂದು ಅಸಿಡಿಟಿ ಆಗುತ್ತೆ. ಅಂದರೆ ನಮ್ಮ ಅನ್ನನಾಳ ಡಯಾಫ್ರಮ್ನಿಂದ ಒಳಗಡೆ ಹೋಗಿ ಜಠರಕ್ಕೆ ಸೇರುತ್ತೆ ಹೊಟ್ಟೆನಲ್ಲಿ. ಸೊ ಆ ಜಾಗ ಹೋಲ್ ಸ್ವಲ್ಪ ದೊಡ್ಡದಾದಾಗ ಆ ಜಠರನೇ ಮೇಲಕ್ಕೆ ಬರುತ್ತೆ ಎದೆಗೆ. ಅದಕ್ಕೆ ನಾವು ಹಯಾಟಸ್ ಹರ್ನಿಯಾ ಅಂತೀವಿ. ಸೊ ಹೀಗೆ ಹಲವಾರು ಕಾರಣಗಳಿಂದ ಹರ್ನಿಯಾ ಆಗೋದಕ್ಕೆ
ಬರುತ್ತೆ ಅಂತ. ಇಂಥದ್ದೇ ಏಜ್ ಗ್ರೂಪ್ ಅವರಿಗೆ ಬರೋ ಚಾನ್ಸಸ್ ಜಾಸ್ತಿ ಇರುತ್ತೆ, ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಇರುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಆಗುತ್ತೆ ಡಾಕ್ಟರ್?
ಇದಕ್ಕೆ ಏಜ್ ಗ್ರೂಪ್ ಅನ್ನೋದಿಲ್ಲ. ನಾನು ಹೇಳ್ದಂಗೆ ಹುಟ್ಟಿದಾಗನಿಂದ ಬರುತ್ತೆ. ಆದರೆ ಸ್ವಲ್ಪ ಬಲಹೀನತೆ ಹೆಚ್ಚು ಆಗ್ತಾ ಹೋದಾಗ ಅದು ಜಾಸ್ತಿ ಬರುತ್ತೆ. ಅಂದರೆ ಗಂಡಸರಿಗೆ ಸುಮಾರು 50-60 ವರ್ಷ ಆದಮೇಲೆ ಇಂಗ್ವೈನಲ್ ಹರ್ನಿಯಾ ಜಾಸ್ತಿ ನೋಡ್ತೀವಿ. ಮತ್ತು ಹೆಂಗಸರಲ್ಲಿ ಡೆಲಿವರಿ ಟೈಮ್ನಲ್ಲಿ, ಅಂದರೆ 30-40 ವರ್ಷ ಆದ ನಂತರ ಅಲ್ಲಿ ಹೊಕ್ಳತ್ರ ಸ್ವಲ್ಪ ಬರ್ಬೋದು, ಅಥವಾ ಆಪ್ರೇಷನ್ ಆದ ನಂತರ ಇನ್ಸಿಷನಲ್ ಹರ್ನಿಯಾಸ್ ಅನ್ನೋದು ಯಾವಾಗ ಬೇಕಾದರೂ ಬರ್ಬೋದು.
ಓಕೆ, ಲಕ್ಷಣಗಳೇನಾದ್ರೂ ಇರುತ್ತಾ? ಹರ್ನಿಯಾ ಸ್ಟಾರ್ಟ್ ಆಗ್ತಾ ಇದೆ ಅಂದಾಗ ಏನಾದ್ರೂ ಸಿಂಪ್ಟಮ್ಸ್ಗಳು ಗೊತ್ತಾಗತ್ತಾ, ಫೀಲ್ ಆಗುತ್ತಾ ಅಂತ?
ಒಂದು ನಮ್ಮ ಹೊಟ್ಟೆಯ ಮೇಲೆ ಎಲ್ಲಾದರೂ ಒಂದು ಬಾವಿನ ಥರ ಕಾಣಿಸ್ಬೋದು. ಎರಡನೇದು ನೋವಾಗ್ಬೋದು, ಆ ಬಾವಿನ ಹತ್ರ ನೋವಾಗ್ಬೋದು. ಮೂರನೇದು ಒಂದೊಂದು ಸತಿ ನಾವು ಅದರಲ್ಲಿ ಕಾಂಪ್ಲಿಕೇಶನ್ ಆಗಿ ಕರಳು ಬಂದು ಅಲ್ಲಿ ಸಿಕ್ಕಾಕೊಂಡು ಸರಿಯಾಗಿ ಒಳಗಡೆ ಹೋಗದೇ ಇದ್ದಾಗ ಅಲ್ಲಿ ನಾವು ಆಹಾರ ಚಲನೆ ಒತ್ತಡ ಆಗುತ್ತೆ. ಸೊ ಅಬ್ಸ್ಟ್ರಕ್ಟೆಡ್ ಹರ್ನಿಯಾ ಅಂತ ಆಗುತ್ತೆ. ಆವಾಗ ನಾವು ವಾಂತಿ ಆಗೋದಕ್ಕೆ ಶುರು ಆಗ್ಬೋದು. ಇನ್ನೊಂದು ಸ್ಟ್ರ್ಯಾಂಗ್ಯುಲೇಷನ್ ಅಂತ. ಸ್ಟ್ರ್ಯಾಂಗ್ಯುಲೇಷನ್ ಅಂದರೆ ಅಲ್ಲಿ ಕರಳು ಬಂದು ಸಿಕ್ಕಾಕ್ಕೊಂಡು ಅದಕ್ಕೆ ಬ್ಲಡ್ ಸಪ್ಲೈಯೇ ನಿಂತೋಗುತ್ತೆ. ನಿಂತೋದಾಗ ಆ ಕರಳಿಗೆ ರಕ್ತಸ್ರಾವ ಇಲ್ಲದೆ ಅದು ಗ್ಯಾಂಗ್ರೀನ್ ಆಗಿಬಿಡ್ಬೋದು. ಸೊ ಹೀಗೆ ಆದಾಗ ಸಿಕ್ಕಾಬಟ್ಟೆ ನೋವು ಬಂದು, ವಾಮಿಟ್ ಆಗಿ, ಜ್ವರ ಬಂದು, ಮತ್ತು ಅದು ಲೈಫ್ಗೆ ರಿಸ್ಕ್ ಆಗುತ್ತೆ. ಸೊ ಹೀಗೆ ಹಲವಾರು ಸಿಂಪ್ಟಮ್ಸ್ ನೋಡ್ತೀವಿ. ಫಸ್ಟ್ ಮೋಸ್ಟ್ ಇಂಪಾರ್ಟೆಂಟ್ ಸ್ವೆಲ್ಲಿಂಗ್. ಅದು ಊತ ಬರೋದು ಹೋಗೋದು ಒಂದು ಕಡೆ ಹಾಗಾಗ್ತಾ ಇದ್ರೆ ಅದು ಹರ್ನಿಯಾನೇ ಇರ್ಬೋದು ಅಂತ ಡೌಟ್ ಬರುತ್ತೆ. ಆವಾಗ ಡಾಕ್ಟರ್ ತೋರಿಸ್ಬೇಕು.
ಓಕೆ, ಅದೀಗ ದೊಡ್ಡವರಲ್ಲಿ ಊತ ಬಂದ್ರೆ ಗೊತ್ತಾಗುತ್ತೆ ಅಂತ, ಸಣ್ಣ ಮಕ್ಕಳಲ್ಲಿ ಇದ್ದಾಗ ಏನಾದ್ರೂ ಡಿಫ್ರೆನ್ಸ್?
ಸಣ್ಣ ಮಕ್ಕಳಲ್ಲಿ ಅದು ಕೆಳಗಡೆ ಸ್ಕ್ರೋಟಮ್ ಅಲ್ಲಿ ಸ್ವಲ್ಪ ಸ್ವೆಲ್ಲಿಂಗ್ ಬರುತ್ತೆ ಅಥವಾ ಹೊಕ್ಕಳಲ್ಲಿ ಬರುತ್ತೆ. ಆವಾಗ ತಂದೆ ತಾಯಿ ಸ್ನಾನ ಮಾಡುವಾಗ ಅದು ಊತ ನೋಡಿ ಅವರನ್ನ ಕರ್ಕೊಂಡು ಬಂದು ನಮಗೆ ತೋರಿಸ್ತಾರೆ. ಅಥವಾ ದೊಡ್ಡವರಾದ್ಮೇಲೆ ಅವರೇ ಎಲ್ಲೋ ಒಂದು ಸ್ವೆಲ್ಲಿಂಗ್ ಬರ್ತಾ ಇದೆ ನನ್ನ ಹೊಟ್ಟೆ ಮೇಲೆ ಅಂದಾಗ ಪೇಷಂಟ್ಸ್ ಅವರೇ ಬಂದು ತೋರಿಸ್ತಾರೆ.
ಟೆಸ್ಟ್ ಏನಾದ್ರೂ ಇರುತ್ತೆ ಡಾಕ್ಟರ್? ಈಗ ಇದು ಹರ್ನಿಯಾ ಅಂತಾನೆ ಕನ್ಫರ್ಮ್ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ ಡಯಾಗ್ನೋಸಿಸ್ ಯಾವ ರೀತಿಯಾಗಿರುತ್ತೆ?
ಅದು ಮಾಮೂಲಾಗಿ ನಾವು ಪರೀಕ್ಷೆ ಮಾಡಿದಾಗ, ಒಂದು ಶಸ್ತ್ರತಜ್ಞ ಪರೀಕ್ಷೆ ಮಾಡಿದಾಗ ಅವರು ಪರೀಕ್ಷೆಯಲ್ಲೇ ಗೊತ್ತಾಗುತ್ತೆ ಹರ್ನಿಯಾ ಇರೋದು. ಅದು ಯಾವುದೇ ಡೌಟ್ ಇದ್ದಾಗ ಅಲ್ಟ್ರಾಸೌಂಡ್ ಸ್ಕ್ಯಾನಿಂಗ್ ಮಾಡ್ತೀವಿ. ಮತ್ತು ಒಳಗಡೆ ಇನ್ನೂ ಜಾಸ್ತಿ ಡೀಟೇಲ್ಸ್ ತಿಳ್ಕೊಬೇಕು ಅಂದಾಗ ನಾವು CT scan ಕೂಡ ಮಾಡ್ತೀವಿ.
ಹ್ಮ್ ಹ್ಮ್
ಹೀಗೆ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಅಥವಾ CT ಸ್ಕ್ಯಾನಲ್ಲಿ ಖಚಿತವಾಗಿ ಹರ್ನಿಯಾ ಕಾಣುತ್ತೆ. ಅದನ್ನು ನೋಡಿ ಡಯಾಗ್ನೋಸ್ ಮಾಡ್ಬೋದು.
ಓಕೆ, ಈಗ ಟ್ರೀಟ್ಮೆಂಟ್, ಒಂದ್ಸತಿ ಹರ್ನಿಯಾ ಫೈಂಡ್ ಔಟ್ ಆಯ್ತು ಅಂತ ಹೇಳದ್ಮೇಲೆ ಟ್ರೀಟ್ಮೆಂಟ್ ಆಪ್ಷನ್ಸ್ ಯಾವ್ದೆಲ್ಲ ಇರುತ್ತೆ ಅಂತ?
ಇವಾಗ ನಾನು ಹೇಳ್ದಂಗೆ ಹರ್ನಿಯಾ ಮಾಂಸಖಂಡಗಳ ಬಲಹೀನತೆಯಾಗಿ ಮಾಂಸಖಂಡಗಳ ಮಧ್ಯದಲ್ಲಿ ಜಾಗ ಓಪನ್ ಆಗಿಬಿಟ್ಟು ಆಗುವಂಥ ಒಂದು ಕಂಡೀಷನ್. ಅಂದರೆ ಇದು ಕಾಯಿಲೆ ಅಲ್ಲ. ಕಾಯಿಲೆ ಅಂದರೆ ಯಾವುದೇ ಇನ್ಫೆಕ್ಷನ್ ಬಂದಂಗೆ ಬೇರೆ ಏನೋ ಅಲ್ಲ. ಸೊ ಕಾಯಿಲೆ ಅಂದರೆ ನಮಗೆ ಔಷಧಿ ಕೊಟ್ಟು ಕಾಯಿಲೆನ ಮೇಲ್ ಮಾಡ್ಬೋದು. ಇದಕ್ಕೆ ಔಷಧಿ ಅನ್ನೋದು ಇಲ್ಲವೇ ಇಲ್ಲ. ಸೊ ಈ ಎಲ್ಲಿ ಬಲಹೀನತೆ ಬಂದಿದೆ ಮಾಂಸಖಂಡಗಳು, ಅದನ್ನು ಜೋಡಿಸೋದು, ಎಲ್ಲಿ ತೆರ್ಕೊಂಡಿರುತ್ತೆ ಅದನ್ನು ಜೋಡಿಸ್ಬೇಕು. ಜೋಡಿಸೋದಕ್ಕೆ ನಾವು ಹೊಲಿಗೆ ಹಾಕಿ ಅದನ್ನು ಜೋಡಿಸ್ಬೇಕು. ಅಥವಾ ಹೊಲಿಗೆ ಹಾಕಿದ್ರೂ ಅದು ಬಲಹೀನತೆ ಇರೋದ್ರಿಂದ ಮತ್ತೆ ಬಿಟ್ಕೊಳ್ಳೋ ಚಾನ್ಸ್ ಉಂಟು. ಅದಕ್ಕೆ ನಾವು ಒಂದು ಮೆಶ್ ಅಂತ ಹಾಕ್ತೀವಿ. ಆ ಮೆಶ್ ಹಾಕಿ ನಾವು ಹೊಲಿದಾಗ ಆ ಮೆಶ್ ಮೇಲೆ ಮಾಂಸಖಂಡಗಳು ಬೆಳ್ಕೊಂಡು ಅದು ಮತ್ತೆ ಗಟ್ಟಿಯಾಗುತ್ತೆ. ಸೊ ಹಾಗೆ ಶಸ್ತ್ರಚಿಕಿತ್ಸೆ ಅನ್ನೋದು ಮಾಡಲೇಬೇಕು ಹರ್ನಿಯಾ ಮೇಲ್ ಮಾಡಬೇಕು ಅಂದ್ರೆ ಬೇರೆ ಆಪ್ಷನ್ನೇ ಇಲ್ಲ.
ಅದಕ್ಕೆ ಬೇರೆ ಆಪ್ಷನ್ ಇಲ್ಲ. ಸೊ ಆಪರೇಷನ್ ಒಂದೇ ಪರಿಹಾರ.
ಹೌದು.
ಮಕ್ಕಳಲ್ಲಿ ಹೇಳಿದ್ರಿ ಆಗ ನೀವು, ಸಣ್ಣ ಮಕ್ಕಳಲ್ಲಿ ಬರುತ್ತೆ, ಪೇರೆಂಟ್ಸ್ ಅಬ್ಸರ್ವ್ ಮಾಡ್ಬೇಕಾಗತ್ತೆ ಅಂತ.
ಹೌದು.
ಮಕ್ಳಿಗೆ ಆಪರೇಷನ್ ಮಾಡ್ಬೇಕಾ?
ಮಕ್ಕಳಲ್ಲಿ ನಾನು ಹೇಳ್ದಾಗೆ ಎರಡು ಥರ ಹರ್ನಿಯಾಸ್ ಬರುತ್ತೆ. ಒಂದು ಹೊಕ್ಕಳ ಹತ್ರ ಬರುತ್ತೆ, ಇನ್ನೊಂದು ಇಂಗ್ವೈನಲ್ ಹರ್ನಿಯಾ ಅಂತ ಬರುತ್ತೆ. ಆ ಇಂಗ್ವೈನಲ್ ಹರ್ನಿಯಾ ಅನ್ನೋದು ತೊಡೆ ಹತ್ರ ಬಂದು ಆ ಟೆಸ್ಟಿಕಲ್ಸ್ ಹತ್ರ ಊತ ಬರೋದು. ಅದು ಹೋಗೋದಿಲ್ಲ, ಅದಕ್ಕೆ ಶಸ್ತ್ರಚಿಕಿತ್ಸೆ ಮಾಡಲೇಬೇಕು.
ಹ್ಮ್ ಹ್ಮ್
ಆದರೆ ಈ ಹೊಕ್ಕಳ ಹತ್ರ ಬರೋ ಹರ್ನಿಯಾ ಸುಮಾರು 4 ವರ್ಷದವರೆಗೂ ಯಾವಾಗಾದರೂ ಅದು ಕಡಿಮೆ ಆಗಿಬಿಡ್ಬೋದು.
ಹ್ಮ್ ಹ್ಮ್
ತಾನಾಗೆ ಅವರು ಬೆಳವಣಿಗೆ ಮೇಲೆ ಮುಚ್ಕೊಂಡು ಬಿಡ್ಬೋದು.
ಹ್ಮ್ ಹ್ಮ್
ಅಕಸ್ಮಾತಾಗಿ 4 ವರ್ಷದವರೆಗೂ ಅದು ಮುಚ್ಕೊಂಡಿಲ್ಲ ಅಂದರೆ ಆವಾಗ ನಾವು ಶಸ್ತ್ರಚಿಕಿತ್ಸೆ ಮಾಡ್ತೀವಿ. ಯಾಕಂದರೆ ಅದಾದ ನಂತರ ಅದು ಮುಚ್ಕೊಳ್ಳೋ ಚಾನ್ಸ್ ಇಲ್ಲ ಅದರಿಂದ.
ಓಕೆ. ಓ, ಹಾಗಾಗಿ ಮಕ್ಕಳಲ್ಲೂ ಕೂಡ ಟ್ರೀಟ್ಮೆಂಟ್ ಆಪ್ಷನ್ಸ್ ಬೆಸ್ಟ್ ಆಗಿ ಇದೆ ಅಂತ.
ಹೌದು.
ಓಕೆ, ಇದರಲ್ಲಿ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಏನಾದ್ರು ಮಾಡ್ತೀರಾ ಡಾಕ್ಟರ್?
ಹೌದು. ಇವಾಗ ಇಷ್ಟು ವರ್ಷ ನಾವು ಊತ ಇದೆ ಅಂದರೆ ಅಲ್ಲಿ ಹೊಟ್ಟೆ ತೆರೆದು ಅದನ್ನು ಮಾಂಸಖಂಡಗಳನ್ನ ಹೊಲಿಯೋದು, ಮೆಶ್ ಹಾಕಿ ಮೆಶ್ನ ಹೊಲಿಯೋದು ಎಲ್ಲ ಮಾಡ್ತಾ ಇದ್ವಿ. ಇವಾಗ ಇದೇ ಕೆಲಸ ನಾವು ಹೊಟ್ಟೆ ತೆರೆಯದೆ ಒಂದು ಚಿಕ್ಕ ರಂಧ್ರಗಳಲ್ಲಿ, ಅಂದರೆ ಒಂದು ಅರ್ಧ ಸೆಂಟಿಮೀಟರ್ ಅಥವಾ 1 ಸೆಂಟಿಮೀಟರ್ ಚಿಕ್ಕ ರಂಧ್ರದಲ್ಲಿ ನಾವು ಒಂದು ಕ್ಯಾಮ್ರಾ ಹಾಕಿ ಮತ್ತು ಉಪಕರಣಗಳನ್ನು ಹಾಕಿ ಕರಳನ್ನು ಒಳಗಡೆ ತಗೊಂಡು ಅದು ಹೊಲಿಗೆ ಹಾಕೋದು, ಮೆಶ್ ಕೂರಿಸೋದು, ಪ್ರತಿಯೊಂದೂ ನಾವು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮೂಲಕ ಮಾಡೋಕ್ಕೆ ಸಾಧ್ಯ ಇದೆ.
ಓಕೆ, ಈಗ ಆಪರೇಷನ್ ಆದ್ಮೇಲೆ ಮತ್ತೆ ಅದೇ ವ್ಯಕ್ತಿಗೆ ಹರ್ನಿಯಾ ಬರಬಹುದಾ?
ಇವಾಗ ಹರ್ನಿಯಾ ಬಂದಿರೋದು ಮಾಂಸಖಂಡಗಳ ಬಲಹೀನತೆಗೆ. ಸೊ ಅದು ವಾಸಿ ಆಗೋವರೆಗೂ ನಾವು ಚೆನ್ನಾಗಿ ನೋಡ್ಕೋಬೇಕು. ಒಂದು, ಅದು ಇನ್ಫೆಕ್ಷನ್ ಆಗಬಾರ್ದು. ಗಾಯ ವಾಸಿ ಆಗೋದಕ್ಕೆ ಒಂದು ವಾರ ಆಗುತ್ತೆ. ಒಂದು ವಾರದವರೆಗೂ ನಾವು ಯಾವುದೇ ಇನ್ಫೆಕ್ಷನ್ ಇಲ್ಲದೆ ಕೇರ್ಫುಲ್ ಆಗಿರ್ಬೇಕು.
ತುಂಬಾ ಕೇರ್ಫುಲ್
ಎರಡನೇದು, ಅದು ಆ ವಾಸಿ ಆದ ನಂತರನು ಒಳಗಡೆ ವಾಸಿ ಆಗೋದಕ್ಕೆ 3 ತಿಂಗಳಿಂದ 6 ತಿಂಗಳಾಗುತ್ತೆ ಪೂರ್ಣವಾಗಿ ಬಲ ಬರೋದಕ್ಕೆ. ಅಷ್ಟುವರೆಗೂ ನಾವು ಹೆಚ್ಚು ವ್ಯಾಯಾಮ ಮಾಡೋದು, ಜಿಮ್ಗೆ ಹೋಗೋದು, ಅಥವಾ ಜಾಸ್ತಿ ಕೆಮ್ಮು ಬರ್ತಾ ಇದೆ ನನಗೆ, ಹಾಗೆಲ್ಲ ಯಾವುದೇ ಒಂದು ಕಾರಣ ಇದ್ದರೆ ಅದು ವಾಪಸ್ ಬರ್ಬೋದು. ಇಲ್ಲ ಅದು ಪೂರ್ತಿ ವಾಸಿ ಆಗಿಲ್ಲ, ಆವಾಗ ಅದಕ್ಕೆ ಮುಂಚೆನೇ ಮತ್ತೆ ಪ್ರೆಗ್ನೆಂಟ್ ಆಗಿ ಮತ್ತೆ ಹೊಟ್ಟೆ ದಪ್ಪ ಆದಾಗ ಮತ್ತೆ ಬರೋದಕ್ಕೆ ಸಾಧ್ಯತೆ ಉಂಟು. ಅಥವಾ ಕೆಲವು ಸಲ ಈ ಇನ್ಸಿಷನಲ್ ಹರ್ನಿಯಾ ಅಂತೀವಿ, ಅಂದರೆ ಅದು ಎಲ್ಲ ಮುಚ್ಚಿ ಇದು ಮಾಡಿರ್ತೀವಿ, ಅದಾದ ನಂತರ ಅವರು ರೆಸ್ಟ್ ತಗೋತಾರೆ. ಆಪರೇಷನ್ ಅಂತ ರೆಸ್ಟ್ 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 ಅಂತ ಕೂತ್ಕೊಂಡು ದಪ್ಪ ಆಗೋಗ್ತಾರೆ.
ಓ, ಲೆಕ್ಕಕ್ಕಿಂತ ಹೆಚ್ಚು ರೆಸ್ಟ್ ಆಗ್ಬಿಡುತ್ತೆ.
ಸೊ ಆವಾಗ ಏನಾಗುತ್ತೆ, ಮೆಶ್ ಮಾತ್ರ ದಪ್ಪ ಆಗೋದಿಲ್ಲ. ಅದು ಅದು ಎಷ್ಟಿದೆಯೋ ಅದು ಸೈಜ್ ಅಷ್ಟೇ ಇರುತ್ತೆ, ಅದೇನು ಬೆಳೆಯೋದಿಲ್ಲ ನಮ್ಮ ಥರ. ಸೊ ಇವರು ದೊಡ್ಡದಾಗ್ತಾರೆ. ಆವಾಗ ಮೆಶ್ಗಿಂತ ಸೈಡಲ್ಲೆಲ್ಲ ಇದು ಮಸಲ್ಸ್ ಬಿಟ್ಕೊಂಡು ಮತ್ತೆ ಹರ್ನಿಯಾ ಬರೋದಕ್ಕೆ ಸಾಧ್ಯ ಉಂಟು.
ಓಕೆ, ಸೊ ಬರುವಂತ ಚಾನ್ಸಸ್ ಆಪರೇಷನ್ ಆಗಿ ಒಂದು ವಾರ ತನಕ ತುಂಬಾ ಕೇರ್ಫುಲ್ ಆಗಿರ್ಬೇಕು ಅಂತ.
ಚಾನ್ಸಸ್ ಉಂಟು. ಸೊ
ಸೊ ಯಾವ ರೀತಿಯಾಗಿ ಅವ್ರ ಪ್ರಿಕಾಷನ್ಸ್ ನ ತಗೋಬೇಕಾಗತ್ತೆ? ಫಾಲೋಅಪ್ಸ್ ಏನಾದ್ರೂ ಇರುತ್ತಾ? ಈ ರೀತಿನೇ ಮಾಡ್ಬೇಕು, ಇದನ್ನೇ ತಿನ್ಬೇಕು, ಆ ತರ ಏನಾದ್ರೂ ಇರುತ್ತಾ?
ಇವಾಗ ಲ್ಯಾಪ್ರೋಸ್ಕೋಪಿನಲ್ಲಿ ಮಾಡೋದ್ರಿಂದ ಬಹಳಷ್ಟು ಅಡ್ವಾಂಟೇಜ್. ಒಂದು, ನೋವು ಬಹಳ ಕಡಿಮೆ ಇರುತ್ತೆ. ಆಸ್ಪತ್ರೆಯಲ್ಲಿ ಜಾಸ್ತಿ ದಿನ ಇರಬೇಕಾಗಿಲ್ಲ, ಬರೀ ಒಂದು ದಿನ ಇದ್ದರೆ ಸಾಕು. ಎಲ್ಲೋ ಒಬ್ಬೊಬ್ಬರಿಗೆ 2 ದಿನ ಇಟ್ಕೋತೀವಿ ಅಷ್ಟೇ. ಮೂರನೇದಾಗಿ ಅವರು ದಿನಚರಿಗೆ ವಾಪಸ್ ಬರ್ಬೋದು ಬೇಗ. ಅಂದರೆ ಬೇಗ ಊಟ ಮಾಡೋದಕ್ಕೆ ಸಾಧ್ಯ. ಇವತ್ತು ಮಾಡಿದ್ರೆ ನಾಳೆನಿಂದಾನೇ ನಾರ್ಮಲ್ ಊಟ ಮಾಡ್ಲಿಕ್ಕೆ ಸಾಧ್ಯ, ಮತ್ತು ಕೆಲಸ ಮಾಡೋದಕ್ಕೂ ಸಾಧ್ಯ. ಸೊ ಒಂದು ವಾರದೊಳಗಡೆ ಅವರು ಮತ್ತೆ ಆಫೀಸ್ಗೆ ಹೋಗೋದು, ಅವ್ರವ್ರ ಕೆಲಸ ಮಾಡೋದಕ್ಕೆ ಸಾಧ್ಯ ಉಂಟು. ಸೊ ಇಷ್ಟೆಲ್ಲ ಮಾಡ್ಬೋದು. ಆದರೆ ಇದು ನಾವು ಒಂದು ವಾರದವರೆಗೂ ಸ್ವಲ್ಪ ರೆಸ್ಟಲ್ಲಿರಿ ಅಂತ ಹೇಳ್ತೀವಿ. ಯಾಕಂದರೆ ಹೊರಗಡೆ ಹೋಗಿ ಧೂಳು ತಗಲಿ ಅದಕ್ಕೆ ಇನ್ಫೆಕ್ಷನ್ ಆಗೋದು ಅಂತ ಚಾನ್ಸಸ್ ಇರಬಾರ್ದು ಅಂತ. ಸೊ ಒಂದು ವಾರದವರೆಗೂ ಅವರು ರೆಸ್ಟ್ ತಗೊಂಡ್ರೆ ಭಾಳ ಒಳ್ಳೆಯದು. ಎರಡನೇದು, ಹೆಚ್ಚು ತೂಕ ಆಗಬಾರ್ದು. ಅಂದರೆ ಒಂದು 2-3 kg ಜಾಸ್ತಿ ಆದರೆ ಸರಿ. ಇವಾಗ ಆಪ್ರೇಷನ್ ಮಾಡಿಸ್ಕೊಂಡ್ಮೇಲೆ ಒಂದು 10-20 kg ಜಾಸ್ತಿ ಆಗೋದ್ರೆ ಆವಾಗ ಮತ್ತೆ ಹರ್ನಿಯಾ ಬರೋದಕ್ಕೆ ಸಾಧ್ಯತೆ ಉಂಟು. ಅದನ್ನು ಪ್ರಿವೆಂಟ್ ಮಾಡ್ಕೊಂಡು ಹೋಗ್ಬೇಕು.
ಓಕೆ, ಸೊ ಆಪರೇಷನ್ ಆದ್ಮೇಲೆ ವೆಯ್ಟ್ ಗೇನ್ ಆಗಬಾರ್ದು ಜಾಸ್ತಿ ಅಂತ.
ಆಗ್ಬಾರ್ದು. ಹೌದು.
ಓಕೆ, ಒಂದು ವೇಳೆ ಈಗ ಹರ್ನಿಯಾಗೆ ಪ್ರಾಪರ್ ಟೈಮಲ್ಲಿ ಟ್ರೀಟ್ಮೆಂಟ್ ಕೊಟ್ಟಿಲ್ಲ ಅಂದ್ರೆ ಏನಾದ್ರೂ ಪ್ರಾಬ್ಲಮ್ ಆಗುತ್ತಾ ಡಾಕ್ಟರ್ ಅವರಿಗೆ?
ಇವಾಗ ಹರ್ನಿಯಾ ಟ್ರೀಟ್ಮೆಂಟ್ ಮಾಡದೇ ಇದ್ದರೆ ಅವರು ಯಾವುದೇ ಟೈಮಲ್ಲಿ ಒಂದು ಎಮರ್ಜೆನ್ಸಿಗೆ ಹೋಗ್ಬಿಡ್ಬೋದು. ಎಮರ್ಜೆನ್ಸಿ ಅಂದರೆ ಮೂರು ಥರ ಬರುತ್ತೆ. ಒಂದು ಇನ್ಕಾರ್ಸರೇಷನ್ ಅಂತ, ಅಂದರೆ ಇವಾಗ ದೊಡ್ಡ ಕರಳು ಸಿಕ್ಕಾಕೊಂಡಾಗ ಅದು ಮೋಷನ್ ಫಾರ್ಮೇಷನ್ ಆಗ್ತಾ ಇರುತ್ತೆ ದೊಡ್ಡ ಕರಳಲ್ಲಿ. ಆ ಮೋಷನ್ ಹೋಗಿ ಅಲ್ಲಿ ಸಿಕ್ಕಾಕೊಂಡು ಅಲ್ಲಿ ಒಣಗೋಗಿ ಗಟ್ಟಿಯಾಗೋಗುತ್ತೆ. ಸೊ ಆವಾಗ ನಮಗೆ ಅದಕ್ಕೆ ಇನ್ಕಾರ್ಸರೇಟೆಡ್ ಹರ್ನಿಯಾ ಅಂತ. ಎರಡನೇದು ಊಟ ಒಳಗಡೆ ಹೋಗಿ ಸಿಕ್ಕಾಕೊಂಡು ಕರಳು ಟ್ವಿಸ್ಟ್ ಆಗೋಗ್ಬಿಡುತ್ತೆ. ಆವಾಗ ಅಬ್ಸ್ಟ್ರಕ್ಷನ್, ಇಂಟೆಸ್ಟೈನಲ್ ಅಬ್ಸ್ಟ್ರಕ್ಷನ್ ಅಂತ ಆಗುತ್ತೆ. ಆವಾಗಲೂ ನಮಗೆ ಆಹಾರ ಮತ್ತೆ ಸೇವಿಸ್ಲಿಕ್ಕೆ ಆಗೋದಿಲ್ಲ, ಹೊಟ್ಟೆ ದಪ್ಪ ಆಗೋಗುತ್ತೆ, ಕಂಪ್ಲೀಟ್ ಬ್ಲಾಕ್ ಆಗಿರುತ್ತೆ. ಮೂರನೇದು ಮೋಸ್ಟ್ ಇಂಪಾರ್ಟೆಂಟ್ ಸ್ಟ್ರ್ಯಾಂಗ್ಯುಲೇಷನ್ ಅಂತ, ಅಂದರೆ ರಕ್ತಸ್ರಾವ ಕಡಿಮೆ ಆಗಿ ಆ ಕರಳು ಗ್ಯಾಂಗ್ರೀನ್ ಆಗೋಗುತ್ತೆ. ಹೀಗಾದಾಗ ಬಹಳ ಲೈಫ್ಗೆ ರಿಸ್ಕು. ನಾವು 6 ಗಂಟೆ ಒಳಗಡೆ ನಾವು ಶಸ್ತ್ರಚಿಕಿತ್ಸೆ ಮಾಡದೇ ಇದ್ದರೆ ಅವ್ರಿಗೆ ಪ್ರಾಣಕ್ಕೆ ಅಪಾಯ ಇರುತ್ತೆ.
ಪ್ರಾಣಕ್ಕೆ ಅಪಾಯ ಬರೋ ಸಾಧ್ಯತೆ ಇರುತ್ತೆ.
ಸೊ ಹೀಗೆ ಎಮರ್ಜೆನ್ಸಿ ಆಗೋವರೆಗೂ ನಾವು ಕಾಯಬಾರ್ದು.
ಹೌದು ಹೌದು
ನಾವು ನೋಡ್ಕೊಂಡು ನಮ್ಗೆ ಹೇಗಿದ್ರು ಗೊತ್ತು ಅದಕ್ಕೆ ಯಾವತ್ತೋ ಒಂದಿನ
ಸಿಂಪ್ಟಮ್ ಇಲ್ಲ ಅಂತಿಲ್ಲ, ಕೆಲವೊಂದಿಷ್ಟು ಕಾಯಿಲೆಯಲ್ಲಿ ಸಿಂಪ್ಟಮೇ ಗೊತ್ತಾಗೋದಿಲ್ಲ ಅಂತ ಇರುತ್ತೆ. ಆದ್ರೆ ಇದ್ರಲ್ಲಿ ಆತರ ಏನು ಇಲ್ಲ, ಸಿಂಪ್ಟಮ್ ಗೊತ್ತಾಗುತ್ತೆ. ಸೊ ಟ್ರೀಟ್ಮೆಂಟ್ ತಗೊಳ್ಳೋವಂಥದ್ದು ತುಂಬಾನೇ ಮುಖ್ಯ ಆಗುತ್ತೆ.
ನನ್ಗೆ ಇವತ್ತು ನೋವಿಲ್ಲ, ಆಮೇಲೆ ನೋಡ್ಕೊಳ್ಳೋಣ ಅನ್ಬಾರ್ದು. ಯಾಕಂದ್ರೆ ನೋವು ಬಂದಾಗ ಎಮರ್ಜೆನ್ಸಿ. ಆವಾಗ ನಾನು ಎಲ್ಲಿರ್ತೀನೋ, ಅರ್ಧ ರಾತ್ರಿಯಲ್ಲಿ ಇರ್ಬೋದು. ಆವಾಗ ನಾವು ಆಪರೇಷನ್ ತಕ್ಷಣ ಮಾಡೋದಕ್ಕೆ ಸಾಧ್ಯ ಆಗದೆ ಪ್ರಾಣ ಅಪಾಯ ಆಗೋದು ಬೇಡ. ಚೆನ್ನಾಗಿರೋವಾಗಲೇ ಹರ್ನಿಯಾ ಇದ್ರೆ ಅದನ್ನ ಸರಿ ಮಾಡ್ಕೊಳ್ಳೋದು ಒಳ್ಳೇದು.
ಓಕೆ, ಸೊ ಹಾಗಾಗಿ ಈ hernia operation ಅಲ್ಲಿ ರೋಬೋಟಿಕ್ ಸರ್ಜರಿ ಅನ್ನುವಂಥದ್ದು ಒಂದು ಮೇಜರ್ ಪಾರ್ಟ್ ಅನ್ನೇ ವಹಿಸುತ್ತೆ. ಅಂದ್ರೆ ಹಿಂದೆಗೆ ಕಂಪೇರ್ ಮಾಡಿದ್ರೆ ಈಗ ಆಪರೇಷನ್ ಅಲ್ಲೂ ಕೂಡ ಅಷ್ಟೇ ಅಡ್ವಾನ್ಸ್ ಟೆಕ್ನಾಲಜಿಯಿಂದಾಗಿ ಈಸಿಯಾಗಿ ಆಗುತ್ತೆ ಅಂತ.
ಹೌದು, ಇವಾಗ ನಾವು ಮುಂಚೆ ತೆರೆದ ಶಸ್ತ್ರಚಿಕಿತ್ಸೆ, ಓಪನ್ ಸರ್ಜರಿ ಒಂದು 30 ವರ್ಷದ ಹಿಂದೆ ಲ್ಯಾಪ್ರೋಸ್ಕೋಪಿ ಬಂತು.
ಓಪನ್ ಸರ್ಜರಿ.
ಸೊ ಈ 30 ವರ್ಷದಲ್ಲಿ ಲ್ಯಾಪ್ರೋಸ್ಕೋಪಿನಲ್ಲಿ ಮಾಡೋದ್ರಿಂದ ನಾವು ಬಹಳಷ್ಟು ಚೇಂಜಸ್ ನೋಡಿದ್ದೀವಿ. ಬೇಗ ಬೇಗ ವಾಸಿ ಆಗುತ್ತೆ, ನೋವು ಕಮ್ಮಿ, ಬೇಗ ಕೆಲಸ ಮಾಡ್ಲಿಕ್ಕಾಗುತ್ತೆ. ಇವಾಗ ಇದರಲ್ಲೂ ಬಹಳ ಕಾಂಪ್ಲೆಕ್ಸ್ ಸರ್ಜರೀಸ್, ಅಂದರೆ ಸಿಕ್ಕಾಪಟ್ಟೆ ಕರಳು ಸಿಕ್ಕಾಕೊಂಡ್ಬಿಟ್ಟಿದೆ ಮತ್ತು ಬಹಳಷ್ಟು ಕೆಲಸ ಮಾಡಬೇಕು ನಾವು ಶಸ್ತ್ರಚಿಕಿತ್ಸೆನಲ್ಲಿ, ಹೊಲಿಗೆ ಸಿಕ್ಕಾಪಟ್ಟೆ ಜಾಸ್ತಿ ಹಾಕಬೇಕು ಅಂದರೆ ಆವಾಗ ರೊಬಾಟಿಕ್ ಸರ್ಜರಿ ಒಂದು ಸ್ವಲ್ಪ ಅಡ್ವಾಂಟೇಜ್.
ಹ್ಮ್ ಹ್ಮ್
ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ನಾವೇ ಎಲ್ಲ ಮಾಡಬೇಕು. ಅದೇ ಚಿಕ್ಕ ರಂಧ್ರಗಳಲ್ಲಿ ರೊಬೊಟಿಕ್ ಸರ್ಜರಿನಲ್ಲಿ ಸ್ವಲ್ಪ ಸ್ಕಿಲ್ ಕಮ್ಮಿ ಇರೋ ಸರ್ಜನೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಮತ್ತೆ ಸ್ವಲ್ಪ ಡಿಫಿಕಲ್ಟ್ ಹೈಲಿ ಸ್ಕಿಲ್ಡ್ ಸರ್ಜರೀಸನ್ನು ನಾವು ಸುಲಭವಾಗಿ ಮಾಡೋದಕ್ಕೆ ಸಾಧ್ಯ ಆಗುತ್ತೆ.
ಓಕೆ ಡಾಕ್ಟರ್, ಕೊನೆಯದಾಗಿ ಹರ್ನಿಯಾದ ಬಗ್ಗೆ ಏನ್ ಹೇಳ್ತೀರಾ? ಅಂದ್ರೆ ಅದರ ಚಿಕಿತ್ಸೆ ಬಗ್ಗೆ ಕೂಡ ಹೇಳಿದ್ರಿ.
ಹೌದು.
ಸೊ ಜನರು ಏನಾದ್ರೂ ಮುನ್ನೆಚ್ಚರಿಕಾ ಕ್ರಮವನ್ನು ವಹಿಸ್ಬೇಕಾಗತ್ತಾ? ಬರ್ದೇ ಇರೋ ರೀತಿಯಲ್ಲಿ ಅದನ್ನ ತಡೆಗಟ್ಟೋದಕ್ಕೆ ಸಾಧ್ಯ ಆಗುತ್ತಾ, ಹೇಗೆ ಅಂತ?
ನಾನು ಇತ್ತೀಚೆಗೆ ಕೆಲವು ನೋಡ್ತಾ ಇರೋದು, ಬಹಳ ಚೆನ್ನಾಗಿ ಆರೋಗ್ಯ ಕಾಪಾಡ್ಕೊಂಡು ಹೋಗಿರೋರಿಗೆ ಹರ್ನಿಯಾಸ್ ಬರ್ತಾ ಇದೆ.
ಸೊ ಹೆಲ್ದಿ ಆಗಿದ್ದವರಲ್ಲೂ ಕೂಡ.
ಯಾಕಂದ್ರೆ ಅವರು ಜಿಮ್ಗೆ ಹೋಗ್ತಾರೆ, ಅದು ಗೊತ್ತಾಗಲ್ಲ ಎಷ್ಟು ಮಾಡಬೇಕು ಅಂತ, ಮಾಡಿ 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 ಮಸಲ್ಸ್ ಎಲ್ಲ ಟೇರ್ ಆಗೋವರೆಗೂ ಮಾಡ್ತಾರೆ. ಮತ್ತೆ ಈ ರಾಮದೇವ್ದು ಕೇಳ್ತಾ ಇರ್ತಾರೆ ಬೆಳಿಗ್ಗೆ, ಕೇಳ್ಕೊಂಡು ಅವ್ರು ಕಪಾಲ್ಭಾತಿ ಮಾಡ್ತಾ ಇರ್ತಾರೆ. ಒಂದ್ 2-3 ಸತಿ ಮಾಡಿ ಅವ್ರು ಒಂದು ಅರ್ಧ ಗಂಟೆ ಕತೆ ಹೇಳ್ತಾರೆ, ಇವ್ರು ಮಾಡ್ತಾನೆ ಇರ್ತಾರೆ ಅರ್ಧ ಗಂಟೆ ಕಪಾಲ್ಭಾತಿ. ಸೊ ಹೀಗೆ 60-70 ವರ್ಷದ ಜನ ವಯಸ್ಸಾದವರು ಬಹಳ ಆರೋಗ್ಯವಾಗಿರ್ತಾರೆ, ದಿನ ಯೋಗ ಎಲ್ಲ ಮಾಡ್ತಾ ಇರ್ತಾರೆ. ಆದ್ರೆ ಹೆಚ್ಚು ಮಾಡಿ ಮತ್ತೆ ಹರ್ನಿಯಾನ ತರಿಸ್ಕೋತಾರೆ. ಸೊ ನಮಗೆ ಪ್ರತಿಯೊಂದು ಮಾಡ್ರೇಷನ್ ಅನ್ನೋದಿರಬೇಕು. ಎರಡನೇದು, ನಾವು ತೂಕ ಜಾಸ್ತಿಯಾಗಿ ಅದರಿಂದ ಮಸಲ್ಸ್ಗೆ ಬಲಹೀನತೆ ಬರದೇ ಇದ್ದಂಗೆ ನೋಡ್ಕೋಬೇಕು. ಯಾವುದೇ ಒಂದು ಆಪ್ರೇಷನ್ ಆದಮೇಲೆ ಅದು ಪೂರ್ಣವಾಗಿ ವಾಸಿಯಾಗೋವರೆಗೂ ನಾವು ಕರೆಕ್ಟಾಗಿ ಎಷ್ಟು ಕೆಲಸ ಮಾಡಬೇಕು ಅಂತ ಕೇಳ್ಕೊಂಡು ಡಾಕ್ಟರ್ ಅಡ್ವೈಸ್ ಫಾಲೋ ಮಾಡಬೇಕು. ಮತ್ತು ಡೆಲಿವರಿ ಆದ ನಂತರ ನಾವು ಈ ಮಸಲ್ ಟೋನಿಂಗ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಸೊ ಅಬ್ಡಾಮಿನಲ್ ಎಕ್ಸಸೈಸಸ್ ಮಾಡೋದು ಅಥವಾ ಅಬ್ಡಾಮಿನಲ್ ಬೆಲ್ಟ್ ಹಾಕೋದು ಅದೆಲ್ಲ ಸರಿಯಾಗಿ, ಮುಂಚೆ ಎಲ್ಲ ಬಾಣಂತನ ಅಂತ ಮಾಡ್ತಾ ಇದ್ರು, ಇವಾಗ ಯಾವುದೂ ಇಲ್ಲ. ಸೊ ಅಂಥದ್ದೆಲ್ಲ ಫಾಲೋ ಮಾಡಿ ಹರ್ನಿಯಾ ಬರದೇ ಇದ್ದಂಗೆ ನೋಡ್ಕೊಳ್ಳೋದು ಭಾಳ ಮುಖ್ಯ. ಮತ್ತು ಅಕಸ್ಮಾತಾಗಿ ಬಂದರೂ ನಮಗೆ ತೊಂದರೆ ಇಲ್ಲ ಇವತ್ತು, ಯಾಕಂದರೆ ಟೆಕ್ನಾಲಜಿ ಅಷ್ಟು ಬೆಳವಣಿಗೆ ಆಗಿದೆ ಲ್ಯಾಪ್ರೋಸ್ಕೋಪಿ ಅಥವಾ ರೊಬಾಟಿಕ್ಕಿಂದ. ಒಂದು ದಿನ ಇವತ್ತು ಬೆಳಿಗ್ಗೆ ಆಸ್ಪತ್ರೆಗೆ ಹೋಗಿ ನಾಳೆ ಟಿಫನ್ ಮಾಡ್ಕೊಂಡು ಮನೆಗೆ ಬಂದುಬಿಡ್ಬೋದು. ಸುಲಭವಾಗಿ ಚಿಕಿತ್ಸೆ ತಗೊಂಡು ನಾವು ಇದನ್ನು ಪರಿಹಾರ ಮಾಡ್ಕೋಬೋದು.
ಡಾಕ್ಟರ್, ಹಾಗಿದ್ರೆ ಈಗ ಲೆಕ್ಕಕ್ಕಿಂತ ಹೆಚ್ಚಾಗಿ ನಾವು ದೇಹವನ್ನ ದಂಡಿಸಿದ್ರು ಕೂಡ ಪ್ರಾಬ್ಲಮ್ ಆಗುತ್ತೆ.
ಹೌದು.
ನೀವು ಹೇಳಿದ್ರಿ ಈಗ ಜಿಮ್ ಅಲ್ಲಿ ಹೋಗ್ತಾರೆ, ಮಸಲ್ಸ್ ಟೇರ್ ಆಗುವಂತ ಚಾನ್ಸಸ್ ಇರುತ್ತೆ ಅಂತ.
ಹೌದು.
ಸೊ ಪ್ರಾಪರ್ ಆಗಿ ಟ್ರೈನರ್ ಇದ್ರು ಅಂತ ಹೇಳಿದ್ರೆ ಏನು ಸಮಸ್ಯೆ ಆಗೋದಿಲ್ಲ. ಯಾಕಂದ್ರೆ ಜಿಮ್ಮಿಗೆ ಹೋದ್ರೆ ಹಿಂಗಾಗತ್ತಾ ಅನ್ನೋದೊಂದು ಪ್ರಶ್ನೆ ಬರುತ್ತೆ. ಸೊ ಅದಕ್ಕೋಸ್ಕರ ಕೇಳ್ತಾ ಇದ್ದೀನಿ.
ಹೌದು, ಅಂದ್ರೆ ಇನ್ನೊಬ್ಬನ್ ನೋಡಿ ಕಂಪೇರ್ ಮಾಡ್ಬೇಕು, ಅವ್ನು 200 kg ಎತ್ತದ, ನಾನು 250 ಎತ್ತಬೇಕು ಅನ್ನೋದಿರಬಾರ್ದು. ನಮ್ಮದು ನಾವು ನೋಡ್ಕೊಂಡು
ನಮ್ಮ ಬಾಡಿ ಕಂಡೀಷನ್ ಅನ್ನ ನೋಡ್ಕೋಬೇಕಾಗತ್ತೆ.
ಹೌದು.
Okay, thank you so much doctor. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಹರ್ನಿಯಾದ ಬಗ್ಗೆ, ಅದರ ಟ್ರೀಟ್ಮೆಂಟ್ ಬಗ್ಗೆ, ಸೊ ಅಡ್ವಾನ್ಸ್ ಟೆಕ್ನಾಲಜಿಯಲ್ಲಿ ಲ್ಯಾಪ್ರೋಸ್ಕೋಪಿಕ್ ಯಾವ ರೀತಿಯಾಗಿ ವರ್ಕ್ ಆಗುತ್ತೆ, ಓಪನ್ ಸರ್ಜರಿಗಿಂತ ಅದು ಯಾಕೆ ಬೆಸ್ಟ್, ಸೊ ಬಂದಾಗ ಸಿಂಪ್ಟಮ್ಸ್ ಇರುತ್ತೆ, ಆಬ್ವಿಯಸ್ಲಿ ಟ್ರೀಟ್ಮೆಂಟ್ ಪ್ರಾಪರ್ ಟೈಮಲ್ಲಿ ತಗೋಬೇಕು, ತಗೊಳ್ಳಿಲ್ಲ ಅಂದ್ರೂ ಯಾವ ರೀತಿ ಸಮಸ್ಯೆ ಆಗುತ್ತೆ ಅನ್ನೋದನ್ನ ಬಗ್ಗೆ ಕೂಡ ನೀವು ತಿಳಿಸ್ಕೊಟ್ಟಿದ್ದೀರಾ. Thank you so much.
ನಮಸ್ಕಾರ.
ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ಹರ್ನಿಯಾದ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಡಾಕ್ಟರ್ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಆರೋಗ್ಯಕ್ಕೆ ಸಂಬಂಧಿಸಿದಂತ ಹೆಚ್ಚಿನ ವಿಡಿಯೋಗಳನ್ನ ನಮ್ಮ ವಿಜಯ ಕರ್ನಾಟಕ ಹೆಲ್ತ್ ಪೇಜ್ನಲ್ಲಿ ನೀವು ನೋಡಬಹುದು.